ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ಆ ಕನ್ನಿಕಾ ಆಫೀಸಿಗೆ ಕುಸುಮ ಮತ್ತು ಭಾಗ್ಯ ಎಲ್ಲ ಊಟ ತೊಗೊಂಡು ಬಂದಿರ್ತಾರೆ. ಅಲ್ಲಿ ಎಲ್ಲರೂ ಊಟ ಮಾಡಬೇಕಾದ್ರೆ ಕನ್ನಿಕಾ ಅಲ್ಲಿಗೆ ಬರ್ತಾಳೆ. ಅವಳು ಬಂದ ತಕ್ಷಣ ಎಲ್ಲರೂ ಏನು ಮಾಡ್ತಿದ್ದೀರಾ ಇಲ್ಲಿ ಅಂತ ಹೇಳಿ ಕೇಳಿದ ತಕ್ಷಣ ಕುಸುಮ, ಬನ್ನಿ ಮೇಡಮ್, ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ಬನ್ನಿ ಅಂತ ಕೇಳಿದ ತಕ್ಷಣ, ಏಯ್ ಭಾಗ್ಯ, ಏನಕ್ಕೆ ಇಲ್ಲಿ ಬಂದಿದೀಯಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಯಾಕೆ ಮೇಡಮ್ ನಿಮಗೋಸ್ಕರನೇ ಕಾಯ್ತಾ ಇದ್ವ, ಲೇಟಾಗಿ ಏನಕ್ಕೆ ಬಂದ್ರಿ ಅಂತ ಕೇಳಿದ ತಕ್ಷಣ, ಇದು ನನ್ನ ಆಫೀಸು, ನಾನು ಯಾವಾಗ ಬೇಕಾದ್ರೂ ಬರ್ತೀನಿ, ಅದನ್ನೆಲ್ಲ ಕೇಳೋಕೆ ನೀವು ಯಾರು ಅಂತ ಹೇಳಿ ಕೇಳಿದ ತಕ್ಷಣ, ಹಾಂ ಸರಿ ಒಂದು ಕೆಲಸ ಮಾಡಿ, ನನ್ನ ಸೊಸೆ ನಿಮಗೋಸ್ಕರ ರುಚಿಯಾಗಿ ಅಡುಗೆ ಮಾಡ್ಕೊ ಬಂದಿದ್ದಾಳೆ, ಬನ್ನಿ ಊಟ ಮಾಡೋಣ ಅಂತೇಳಿ ಕುಸುಮ ಕರೀತಾರೆ. ಅದಕ್ಕೆ ನನಗ ಈ ಊಟ ನನಗೇನಕ್ಕೆ ಬೇಕು, ನಾನು ಮಾಡಲ್ಲ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಹಂಗಂದ್ರೆ ಹೇಗೆ, ಅಯ್ಯೋ ಭಾಗ್ಯ ನೀನಾದರೂ ಸ್ವಲ್ಪ ಹೇಳಮ್ಮ ಅಂತೇಳಿ ಕುಸುಮ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಹೌದು ಕನ್ನಿಕಾ, ನಿನಗೋಸ್ಕರ ಅಂತಲೇ ನಮ್ಮ ಅತ್ತೆ ಹೇಳಿ ಅಡುಗೆ ಮಾಡಿಸಿದ್ದಾರೆ, ಆ ಇಷ್ಟು ಒಳ್ಳೆ ಊಟ ಯಾರಾದರೂ ಬೇಡ ಅಂತ ಹೇಳ್ತಾರಾ ಅಂಥೇಳಿ ಹೇಳ್ ಕುಸುಮ ಹೇಳ್ತಾರೆ. ಅದಕ್ಕೆ ಅವರು ಕುಸುಮ, ಅಯ್ಯೋ ಅಲ್ರಪ್ಪ, ಇಲ್ಲೆಲ್ಲ ಊಟ ಮಾಡ್ತಿದ್ದೆ ತಾನೇ, ನೀವೆಲ್ಲ ಸ್ವಲ್ಪ ಹೇಳಿ, ಇಷ್ಟು ಒಳ್ಳೆ ಊಟ ಯಾರಾದರೂ ಬೇಡ ಅಂತ ಹೇಳ್ತಾರಾ ಅಂತ ಹೇಳಿದ ತಕ್ಷಣ ಅಲ್ಲಿರೋ ಸ್ಟಾಫೆಲ್ಲ, ಹೌದು ಮೇಡಮ್ ಊಟ ಎಲ್ಲ ತುಂಬಾ ಚೆನ್ನಾಗಿದೆ, ನಾವು ಮನೇಲಿ ಮಾಡ್ತೀವಲ್ಲ ಆ ಥರ ಊಟನೇ ಇದೆ ಅಂತೇಳಿ ಹೇಳಿದ ತಕ್ಷಣ, ನನಗಿನ್ನು ಸ್ವಲ್ಪ ಬೇಕು ಹಾಕು ಮಾ ಹಾಕ್ಕೊಡಿ ಅಂಥೇಳಿ ಅಲ್ಲೊಬ್ಬ ಹುಡುಗ ಕೇಳ್ತಾನೆ. ಅದಕ್ಕೆ ಭಾಗ್ಯ ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಹಾಂ ಇಲ್ಲ ಅಂದರೆ ನಿಮ್ಮಿಬ್ರಿಗೂ ಏನಿಲ್ಲ ಅಂತೇಳಿ ಕು ಬೈತಾಳೆ ಕನ್ನಿಕಾ. ಅದಕ್ಕೆ ಕುಸುಮ, ಇರು ಕನ್ನಿಕಾ, ಇನ್ನು ನೀನು ಹೋಗಬೇಕು ಅಂತ ಬಂದಿಲ್ಲ, ಹೋಗ್ತೀವಿರು, ತಲೆ ಕೆಡಿಸ್ಕೋಬೇಡ, ಆದರೆ ನನಗೆ ನಿಮ್ಮ ಕೆಲಸಗಾರರಿಂದ ಒಂದು ಪ್ರಶ್ನೆ ಕೇಳಬೇಕು, ಹಾಂ ಆವಾಗ ನಾವು ಹೊರ್ಟೋಗ್ತೀವಿ ಅಂತ ಹೇಳಿದ ತಕ್ಷಣ, ಏನೋ ಪ್ರಶ್ನೆ ಬೇಡ ಏನೋ ಬೇಡ, ಗೆಟ್ ಲಾಸ್ಟ್, ಇಲ್ಲಿಂದ ಹೊರ್ಟೋಗಿ ಅಂತೇಳಿ ಕನ್ನಿಕಾ ಕೇಳ್ತಾಳೆ. ಅದಕ್ಕೆ ನೋಡ್ರಪ್ಪ, ನಾನು ನಿಮಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಒಂದು ಉತ್ತರ ಕೊಟ್ಬಿಡಿ ಅಂತೆಲ್ಲ ಹೇಳಿದ ತಕ್ಷಣ, ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದೀರೋ ಅವ್ರಿಗೆಲ್ಲರೂ ಇಲ್ಲೆಲ್ಲ ಏನಕ್ಕೆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಅಂತ ಕೇಳಿದ ತಕ್ಷಣ ಅವ್ರಿಗೆಲ್ಲರೂ ಕನ್ನಡ ಅರ್ಥ ಆಗೋದೇ ಇಲ್ಲ. ಆಗ ಭಾಗ್ಯಂಗೆ ಕುಸುಮ, ಭಾಗ್ಯ ಇಂಗ್ಲೀಷಲ್ಲಿ ಹೇಳಮ್ಮ ಒಂದು ಸ್ವಲ್ಪ ಅಂತ ಹೇಳಿ ಹೇಳಿದ ತಕ್ಷಣ, ಏನಕ್ಕೆ ಇಲ್ಲೆಲ್ಲ ವರ್ಕ್ ಮಾಡ್ತಿದ್ದೀರಾ ಅಂತ ಕೇಳಿದ ತಕ್ಷಣ ಅವರು it's for growth ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ಬೆಳವಣಿಗೆಗಂತೆ ಅಂತ ಹೇಳಿದ ತಕ್ಷಣ ಅವಳು ಜೋರಾಗಿ ನಗ್ತಾ ಇರ್ತಾಳೆ. ಏನೋ ಬೆಳವಣಿಗೆಗಾ, ಏನು ಬೆಳವಣಿಗೆಗೆ ಇಲ್ಲಿ ಅಂತ ಹೇಳಿದ ತಕ್ಷಣ ಅವರು, ಯಾಕೆ ಮೇಡಮ್ ನೀವು ಇಷ್ಟೊಂದು ನಗ್ತಾ ಇದ್ದೀರಾ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ, ಇವಳ ಕೈ ಕೆಳಗೆ ಕೆಲಸ ಮಾಡ್ಕೊಂಡಿದ್ದೀರಲ್ಲ, ಇನ್ನೂ ಏನೋ ಬೆಳವಣಿಗೆ ಆಗಬೇಕು, ಗ್ರೋತ್ ಆಗಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀರಲ್ಲ, ಅದೆಲ್ಲ ಸುಳ್ಳು, ಎಲ್ಲ ನಿಮ್ಮ ಕನಸಾಗಿ ಉಳ್ಕೊಂಬಿಡುತ್ತೆ ನೀವು ಇವಳ ಜೊತೆ ಕೆಲಸ ಮಾಡಿದ್ರೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಏಯ್ ಯಾಕೆ ನನ್ನ ಬಗ್ಗೆ ಎಲ್ಲ ಮಾತಾಡ್ತಿದ್ದೀಯಾ, ಯಾಕೆ ಮೇಡಮ್ ಹೀಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿದ ತಕ್ಷಣ, ಏ ಒಂದು ಉದಾಹರಣೆ ಕೊಡ್ತೀನಿ ಏನು ಅಂತ, ಇಲ್ಲಿದ್ದಾಳಲ್ಲ ನಿಮ್ಮ ಬಾಸು ಕನಿಕಾ, ಇವಳಿಗೆ ಇನ್ನೊಬ್ಬರು ಜೀವನ ಹಾಳು ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸನೇ ಇಲ್ಲ, ಅವಳು ಜಗತ್ತಿನಲ್ಲಿ ಮಾಡಬಾರ್ದು ಕೆಲಸ ಎಲ್ಲ ಇವಳೊಬ್ಬಳೇ ಮಾಡಿದ್ದಾಳೆ ಅಂತ ಹೇಳಿ ಹೇಳ್ತಾಳೆ. ಅಂದರೆ ನಿಮಗೇನು ನಂಬಿಕೆ ಬರ್ತಾ ಇಲ್ವಾ, ಇರಿ ಅಂತ ಹೇಳಿಬಿಟ್ಟು ಅವರು ಕುಸುಮ ಹೇಳ್ತಾರೆ, ಇವಳು ನೀವೀಗೆಲ್ಲ ಇಷ್ಟಪಟ್ಟು ಇಷ್ಟೊಂದು ಚೆನ್ನಾಗಿದೆ ಅಂತ ಊಟ ಮಾಡ್ತಾ ಇದ್ದೀರಲ್ಲ, ಈ ಊಟಕ್ಕೆ ಕಲ್ಲು ಹಾಕಿದ್ದೆ ಇವಳು ನಿಮ್ಮ ಬಾಸ್ ಕನಿಕಾ, ಇವಳಿಗೆ ಯೋಗ್ಯತೆ ಇಲ್ಲ ಈ ಬಾಸ್ ಆಗಿರೋದಕ್ಕೆ ಅಂಥೇಳಿ ಬೈತಾರೆ. ಅದಕ್ಕೆ ಅವಳು ಕೋಪ ಮಾಡ್ಕೊಂಡು ನಿಂತಿರ್ತಾಳೆ ಸ ಕನಿಕಾ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಸ ಅವರೊಬ್ಬರು ಸ್ಟಾಫ್ ಒಬ್ಬರು, ವಾವ್ ಸರ್, ನಮಗೆ ಎಷ್ಟು ಒಳ್ಳೆ ಊಟ ಕೊಡ್ಸಿದ್ರಿ ಸರ್, ತುಂಬ ರುಚಿಯಾಗಿದೆ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವು, ಹೌದು ಕಣ್ರಿ, ಈ ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅನ್ನದಾತ ಸುಖಿ ಭವ ಅಂಥೇಳಿ ಹೇಳಿದ ತಕ್ಷಣ, ಹೌದು ಸರ್, ನಾವಂತೂ ಊರು ಬಿಟ್ಟು ಬಂದಮೇಲೆ ನಮಗೆ ಈ ಮನೆ ಊಟನೇ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಅಂಥದ್ರಲ್ಲಿ ಇಂಥ ಒಳ್ಳೆ ಊಟ ಸಿಕ್ಕಿರೋದು ನಮಗಂತೂ ತುಂಬಾ ಖುಷಿ ಆಯಿತು ಸರ್ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಸರ್, ನೀವೇನು ಸರ್ ಎರಡೆರಡು ಕೆರೆ ತರಿಸ್ಕೊಂಬಿಟ್ಟಿದ್ದೀರಾ, ಅವ್ರು ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಸರ್ ಮನೆ ಊಟನ, ನೈಟ್ಗೆ ಯಾಕೆ ಸರ್ ಇಷ್ಟು ಬೇಗ ತರಿಸಿಟ್ಕೊಂಡಿದ್ದೀರಾ ಅಂಥೇಳಿ ಕೇಳ್ತಾರೆ. ಅದಕ್ಕೆ ಅವಳು ಶ್ರೇಷ್ಠ ತಾಂಡವ್ ಹೇಳ್ತಾರೆ, ಓ ತುಂಬಾ ಚೆನ್ನಾಗಿದೆ ಈ ಅಡುಗೆನ ಅಂತ ಹೇಳಿದ ತಕ್ಷಣ, ಏಯ್ ಯಾಕೆ ತಾಂಡವ್ ಇಷ್ಟೊಂದು ಹೊಗಳ್ತಾನೆ ಇದೀಯಾ ಅವಳನ್ನ, ಯಾವಳು ಅಡುಗೆ ಮಾಡೋಳನ್ನ ಅಂತ ಹೇಳಿದ ತಕ್ಷಣ, ಹೌದು ಶ್ರೇಷ್ಠ, ಅಡುಗೆ ತುಂಬಾ ಚೆನ್ನಾಗಿದೆ, ಅದಕ್ಕೆ ಹೊಗಳಲೇಬೇಕಲ್ವಾ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸರಿ, ಯಾವ ಕ್ಯಾರಿಯರ್ ಏನಕ್ಕೆ ತೊಗೊಬಂದಿದ್ಯಾ ಅಂತ ಹೇಳಿದ ತಕ್ಷಣ, ನನಗೆ ಮುಖ್ಯವಾಗಿರೋರ್ಗೊಬ್ರಿಗೆ ಈ ಊಟ ರುಚಿ ತೋರಿಸ್ಬೇಕಾಗಿದೆ, ಅದಕ್ಕೆ ತೊಗೊಂಡು ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಅವಳಿಗೆ ಡೌಟ್ ಬರುತ್ತೆ. ಯಾರಿಗೆ ತಾಂಡವ್ ಹೇಳು ಅಂತ ಹೇಳಿದ ತಕ್ಷಣ ಅವಳು, ಇಲ್ಲ ಇರು, ನಾನು ಬಂದಮೇಲೆ ಹೇಳ್ತೀನಿ, ನನಗೆ ಒಂದು ಒಳ್ಳೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬಂದು ನಾನು ನಿಮ್ಮ ನಿನಗೆ ವಿಷಯ ಎಲ್ಲ ಹೇಳ್ತೀನಿ ಇರು ಅಂತ ಹೇಳಿ ಹೇಳ್ತಾನೆ. ಅಲ್ಲಿಂದ ತೊಗೊಂಡು ಕ್ಯಾರಿಯರ್ನ ಹೊಟ್ಟೋಗ್ತಾನೆ. ಈ ಕಡೆ ಆಫೀಸ್ ಬಂದು ಬಗ್ಗೆನೇ ಸುಂದ್ರಿ ಮಾತಾಡ್ತಿರ್ತಾಳೆ. ಅವಳು ಹೇಳ್ತಾಳೆ, ಏಯ್ ಏನಕ್ಕೆ ಇಲ್ಲಿ ಬಂದಿದ್ದೀಯಾ, ಹೋಗಿ ನೀವೆಲ್ಲ ಆಚೆ ಅಂತ ಹೇಳಿದ ತಕ್ಷಣ ಆ ಸುಂದ್ರಿ, ಆ ಅಮ್ಮಣ್ಣಿ ಬಂದ್ಬಿಡು, ನೀನು ಮಾತ್ರ ನಮ್ಮ ಮನೆಗೆ ಬಂದು ಆ ಏನಂದು ಯಾವಾಗಂದ್ರೆ ಅವಾಗ ಮನೆಗೆ ನುಗ್ಗಿ ಮಾತಾಡ್ಬೋದು, ನಾವೆಲ್ಲರೂ ಬಂದರೆ ತಪ್ಪ ಇಲ್ಲಿಗೆ ಆ ನಿಮ್ಮ ಅಂತ ಹೇಳಿದ ತಕ್ಷಣ, ನೋಡು ನೀವು ಹಿಂಗೆಲ್ಲ ಮಾಡೋ ನಿಮ್ಮ ಬಿಸ್ನೆಸ್ ನಡಿಬಾರ್ದು, ಹಾಗೆ ಮಾಡ್ತೀನಿ ಅಂತೇಳಿ ಅವಳು ಬ ಕನಿಕಾ ಆವಾಜ್ ಹಾಕ್ತಾಳೆ. ಅದಕ್ಕೆ ಕುಸುಮ ನಿಧಾನಕ್ಕೆ ಬ್ಯಾಗಿಂದ ಲೈಸೆನ್ಸ್ ತೆಗೆದ್ಬಿಟ್ಟು ತೋರಿಸ್ಬಿಟ್ಟು, ನಿನಗೆ ಓದಕ್ಕೆ ಬರೋಕ್ಕೆ ಬರುತ್ತೆ ತಾನೇ, ತಗೋ ಓದ್ಬಿಟ್ಟು ಹೇಳು, ಹಾಂ ಇನ್ಮೇಲೆ ಬಿಸ್ನೆಸ್ ಹೇಗೆ ಮಾಡಬೇಕು ಅಂತಲೇ ಪರ್ಮಿಷನ್ ತೊಗೊಂಡು ಆಗಿದೆ, ಇನ್ಮೇಲೆ ನಾವು ಬಿಸ್ನೆಸ್ ಮಾಡೇ ಮಾಡ್ತೀವಿ ಅಂಥೇಳಿ ಹೇಳಿದ ತಕ್ಷಣ ಭಾಗ್ಯ, ಏನಕ್ಕೆ ಇಷ್ಟೊಂದು ಉರ್ಕೋತಾ ಇದೀಯ ನೀನು, ಹಾಂ ಇಷ್ಟೊಂದು ಉರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ ತಕ್ಷಣ, ಇಲ್ಲದೇ ಇರೋ ವಿಷಯದ ಬ ವಿಷಯಕ್ಕೆ ನಾನು ಇರೋ ವಿಷಯ ಹೇಳಿದ್ದಕ್ಕೆ ನನಗೆ ಇಷ್ಟು ಕೋಪ ಬರ್ತಾ ಇದೆಯಲ್ಲ, ನನ್ನ ಬಗ್ಗೆ ಇಲ್ಲದೇ ಇರೋ ವಿಷಯಕ್ಕೆ ನನಗೆ ಎಷ್ಟು ಅವಮಾನ ಮಾಡಿದೀಯಾ, ನಾನು ಕೆಲಸ ಬಿಟ್ಟು ನಾನು ಕಳ್ಸಿದ್ಮೇಲೆ ನಾನು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿದ್ದೆ ತಾನೇ, ನಿನ್ನಿಂದ ಇಷ್ಟೊಂದು ನಂದು ಎಲ್ಲ ಹಾಳಾಯಿತು ಅಂತೇಳಿ ಬೈತಾಳೆ. ಅದಕ್ಕೆ ಕನಿಕಾ, ನಿಮಗೆ ಬಿಸ್ನೆಸ್ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಷ್ಟೇ, ಇಲ್ಲಿ ಬಂದು ಗಲಾಟೆ ಮಾಡಲಿ ನನ್ನ ಜಾಗಕ್ಕೆ ಅಂತ ಏನು ಕೊಡಲಿಲ್ಲ ತಾನೇ ಅಂತ ಬೈತಾಳೆ. ಅದಕ್ಕೆ ಅಲ್ಲ, ಇಲ್ಲಾಂದರೆ ಏನು ಮಾಡ್ತೀಯ ನೀನು ಅಂತ ಬೈದ ತಕ್ಷಣ, ನಿನಗೆ ಸಾವಿರ ಸಲ ಹೇಳಿದ್ದೀನಿ ನಮ್ಮ ಅತ್ತೆ ಮುಂದೆ ಮಾತಾಡಬೇಕಾದ್ರೆ ಆ ಮರ್ಯಾದೆ ಕೊಟ್ಕೊಂಡು ಮಾತಾಡು, ನಾಲಿಗೆ ಉದ್ದ ಬಿಡಬೇಡ ಅಂತ ಎಷ್ಟು ಸಲ ಹೇಳಿದ್ರು ನಿನ್ಗೆ ಗೊತ್ತಾಗಲ್ವಾ ಅಂತ ಹೇಳಿ ಬೈತಾಳೆ. ಅದಕ್ಕೆ ಅವಳು ಕೋಪ ಮಾಡ್ಕೊಂಡು ನಿಂತಿರ್ತಾಳೆ.
ಈ ಕಡೆ ಕಿಶನ್ ಮತ್ತು ಪೂಜಾ ಇಬ್ಬರು ಇರ್ತಾರೆ. ಅವನು ಹೋಗಿ ಪಾನಿಪುರಿ ತಗೋಬಾ ಅಂತ ಹೇಳಿ ತಿಂತಾ ಕೂತ್ಕೊಂಡಿರ್ತಾನೆ. ಆಮೇಲೆ ಅದನ್ನ ನೋಡ್ಬಿಟ್ಟು ಇವಳು, ಅಯ್ಯೋ ಇಷ್ಟು ಕೆಟ್ಟದಾಗಿರೋ ಟೇಸ್ಟ್ ನನ್ನ ಪ್ರಪಂಚದಲ್ಲಿ ಯಾರೂ ನೋಡಿಲ್ಲ, ಇವನೇ ಪ್ರಾಣಿನ ಇವನು, ಯಾರಾದರೂ ಪಾನಿಪುರಿ ಜೊತೆ ಕೋಲ್ಡ್ ಕಾಫಿ ತೊಗೊಂಡು ಯಾರಾದರೂ ತಿಂತಾರಾ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಅವನು ಖುಷಿ ಪಟ್ಕೊಂಡು ತಿಂದ್ಬಿಟ್ಟು, ಹಾಂ ಸರಿ ನಡೀರಿ ಹೊರಡೋಣ ಅನ್ಬೇಕಾದ್ರೆ, ಏಯ್ ಎಲ್ಲಿಗೆ ಹೋಗ್ತಿದ್ಯಾ, ಇರು ಇರು ನಂಗೆ ಇನ್ನೂ ನಾಲ್ಕು ಪ್ಲೇಟ್ ಬೇಕು ತೊಗೊಂಬರಕ್ಕೆ ಹೋಗಿ, ನಂಗೆ ಇಷ್ಟು ಸಾಕಾಗಲ್ಲ ಅಂಥೇಳಿ ಹೇಳ್ತಾನೆ. ಸರಿ ಅವಳು ಮತ್ತೆ ಹೋಗಿ ನಾಲ್ಕು ಪ್ಲೇಟು ತೊಗೊಂಬಂದು ಕೊಡ್ತಾಳೆ ಅವನಿಗೆ. ತಂದು ಕೊಟ್ಟ ತಕ್ಷಣ ಅದನ್ನು ತಿಂತಾ ಇರ್ತಾನೆ. ಬೇಕಾದ್ರೆ ತಗೋ ನೀನು ಟೇಸ್ಟ್ ಮಾಡು, ಎಷ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರೆ, ಓ ನನಗಂತೂ ಬೇಡಪ್ಪ, ನಾನು ಇಷ್ಟೊಂದು ಚೆನ್ನಾಗಿದೆ ನಾನು ತಿನ್ನೋಕೆ ಹೋಗಲ್ಲ, ನೀನೇ ಬೇಕಾದರೆ ತಿನ್ನು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಟಿಶ್ಯೂ ಪೇಪರ್ ಕೊಡು ನನ್ನ ಕೈ ಒರೆಸ್ಕೊಳ್ಳೋಕ್ಕೆ ಅಂತೇಳಿ ಕೇಳ್ತಾನೆ. ಆ ಪೇಪರ್ ಕೊಟ್ಟ ತಕ್ಷಣ ನಡೀರಿ, ಸರಿ ಆಯ್ತು ನಡಿ ಹೊರಡೋಣ ಪೂಜಾ ಅಂದ ತಕ್ಷಣ, ಹೊರಡ್ಬೇಕಾ, ಎಲ್ಲಿಗೆ, ಮೀಟಿಂಗ್ ಅಂದರೆ, ಅಯ್ಯೋ ಮೀಟಿಂಗ್ ಇತ್ತು ಕ್ಯಾನ್ಸಲ್ ಆಗೋಗಿದೆ ಇವಾಗ ಅಂತ ಹೇಳಿ ಹೇಳ್ತಾನೆ. ಹೌದಾ, ಮೀಟಿಂಗ್ ಅಂತಲೇ ಕರ್ಸ್ಕೊಂಬಂದಿದ್ದೆ ನಾನು ಇಲ್ಲಿಗೆ ಅಂತ ಹೇಳಿದ್ರೆ, ಇತ್ತು ಅಪ್ಪ ಮೀಟಿಂಗು ಇವಾಗ ಕ್ಯಾನ್ಸಲ್ ಆಗಿಬಿಟ್ಟಿದೆ, ನಡಿ ಜಿಮ್ಗೆ ಹೋಗೋಣ ಅಂತ ಹೇಳಿದ ತಕ್ಷಣ, ಇಲ್ಲಪ್ಪ ನಾನು ಟೈಮ್ ಆಯಿತು, ನಾನು ಮನೆಗೆ ಹೊರಡ್ತೀನಿ ಅಂತೇಳಿ ಅವಳು ಹೊರ್ಟೋಗ್ತಾಳೆ. ಈ ಕಡೆ ಅವಳು ಕನ್ನಿಕಾ ಹೇಳ್ತಾಳೆ, ನನ್ನ ಆಫೀಸ್ಗೆ ಬಂದು ನನಗೆ ಇಷ್ಟೊಂದು ಅವಾಜ್ ಆಗ್ತಿದ್ದೀರಾ ನೀವಿಬ್ರು ಅಂತ ಹೇಳಿದ ತಕ್ಷಣ ಅವಳು, ಸುಂದ್ರಿ ಒಳ್ಳೆ ಸಂಸ್ಕಾರ ಇರಬೇಕಲ್ಲ ನಿಂಗೆ, ಅದಕ್ಕೆ ಕಲ್ಸ್ಕೊಳ್ಳೋಕ್ಕೆ ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ, ನನಗೆ ತೊಂದರೆ ಕೊಡೋಕೆ ಹೋಗ್ಬೇಡ, ಮುಂದುವರ್ಸ್ಕೊಂಡು ಹೋಗಬೇಡ ನೀನು ಅಂತೇಳಿ ಬೈತಾರೆ. ಕುಸುಮ ಅದಕ್ಕೆ ಹೇಳ್ತಾರೆ, ನೋಡು ನನ್ನ ಸೊಸೆ ತಂಟೆಗೆ ನನ್ನ ವಿಷಯಕ್ಕೆ ನೀನು ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡ, ಇವಾಗ ಇಷ್ಟು ಮಾಡಿರೋರಿಗೆ ಇನ್ನೂ ಒಂದಷ್ಟು ಮುಂದುವರಬೇಕು ಅನ್ನೋದೇ ನನಗೇನು ಗೊತ್ತಾಗಲ್ವಾ, ಈಗ ಹುಷಾರಾಗಿರು ಅಂತೇಳಿ ಅವಳಿಗೆ ಹೇಳ್ಬಿಟ್ಟು ಬರ್ತಾರೆ. ಅವರು ಎಲ್ರಿಗೂ ಹೇಳ್ತಾರೆ ಅವ್ರ ಸ್ಟಾಫ್ಗೆಲ್ಲ, ನೋಡ್ರಪ್ಪ ನೀವೆಲ್ಲ ಜೀವನದಲ್ಲಿ ಉದ್ಧಾರ ಆಗಬೇಕು ಅನ್ನೋ ಥರ ಏನಾದರೂ ಇದ್ದರೆ ಫಸ್ಟು ಈ ಕೆಲಸ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ನೋಡ್ಕೊಳ್ಳಿ ಅಂಥೇಳಿ ಅವ್ರಿಗೆ ಹೇಳ್ಬಿಟ್ಟು ಬರಬೇಕಾದ್ರೆ ಅವರೊಬ್ಬ ಸ್ಟಾಫ್ ಓಡ್ ಬಂದ್ಬಿಟ್ಟು, ಯಾಕ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ಯಾಕೆ ಅಂತ ಕೇಳಿದ್ರೆ, ನನಗೆ ನೀವು ಹೇಳಿದ ಮೇಲೆ ಅನಿಸ್ತಾ ಇದೆ ಇಲ್ಲಿ ಕೆಲಸ ಮಾಡಬಾರ್ದು ಅಂತ, ನಂಗೆ ದಯವಿಟ್ಟು ಒಂದು ಹೊರಗಡೆ ಒಂದು ಕೆಲಸ ಕೊಡಿಸ್ಬಿಡ್ತೀರಾ ಅಂಥೇಳಿ ಅವನು ಬಂದು ಫೋನ್ ನಂಬರ್ ತೊಗೊತಾನೆ ಸುಂದ್ರಿ ಹತ್ರ. ಆಗ ಸುಂದ್ರಿ ಡ್ಯಾನ್ಸ್ ಮಾಡಿಕೊಂಡು ಅವಳಿಗೆ ಹಂಗಿಸ್ಕೊಂಡು ಹೊರ್ಟೋಗ್ತಾಳೆ. ಆಮೇಲೆ ಈ ಕಡೆ ತಾಂಡವು ಮನೆಗೆ ಬರ್ತಾನೆ. ಅಲ್ಲಿ ಧರ್ಮ ಮತ್ತು ಸುನಂದ ಇಬ್ಬರು ಕೂತ್ಕೊಂಡಿರ್ತಾರೆ. ಅವನು ಅಮ್ಮ ಅಮ್ಮ ಅಂತ ಬಂದು ಕಿರ್ಚ್ಬೇಕಾದ್ರೆ ಇವನು, ಏಯ್ ಯಾಕೋ ಬಂದೆ ನೀನು ನಿಮ್ಮ ಮನೆಗೆ, ನಿನ್ ನಾವು ನೆಮ್ಮದಿ ಇರೋದು ನಿಂಗೆ ಇಷ್ಟ ಇಲ್ವಾ, ಹೋಗೋ ಮನೆಯಿಂದ ಆಚೆ ಅಂತ ಹೇಳಿ ಬೈತಾನೆ. ನಾನು ಈ ಮನೆ ಮಗ ಅಪ್ಪ, ನಾನು ಯಾವಾಗ ಬೇಕಾದ್ರೂ ಬರ್ಬೋದು ಹೋಗ್ಬೋದು, ಅದಕ್ಕೆಲ್ಲ ನೀನೇನಕ್ಕೆ ಮಾತಾಡ್ತೀಯಾ ಅಂತ ಹೇಳೋ ಅಷ್ಟರಲ್ಲಿ ಎಲ್ಲಿ ಅಮ್ಮ ಕಾಣಿಸ್ತಾ ಇಲ್ಲ ಅಂತ ಹೇಳೋಷ್ಟರಲ್ಲಿ ಪೂಜಾ ಬರ್ತಾಳೆ. ಅನ್ಕೊಂಡೆ ಬಾವ, ಕೆಳಗಡೆ ಕಾರ್ ಇತ್ತಲ್ಲ ಅವಾಗ ನೀವೇ ಬಂದಿದ್ದೀರ ಅಂತ ನಾನು ಅನ್ಕೊಳ್ತಾ ಇದ್ದೆ ಅಂತ ಹೇಳಿದ ತಕ್ಷಣ, ಓ ಹೌದು ಬಾ ನಾದ್ನಿ ಪೂಜಾ ಅಂತ ಹೇಳಿದ ತಕ್ಷಣ, ಓ ಇಲ್ಲ ಇಲ್ಲ ನೀನು ಎಕ್ಸ್ ನಾದ್ನಿ ಅಲ್ವಾ, ಕರೆಕ್ಟ್ ಮರ್ತೋಗಿದ್ದೆ, ಹಾಂ ಎಲ್ಲಿ ಅಮ್ಮ ಯಾರೂ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಏಯ್ ಕಿರ್ಚ್ಬೇಡ ಇರು, ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಏನಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಹೋಗಿ ಇವಾಗ ನೀನು ಫಸ್ಟು ಅಂತ ಹೇಳಿದ ತಕ್ಷಣ, ಅಲ್ಲ ನೀವು ಅಮ್ಮ ಯಾವಾಗಲೂ ಹೇಳ್ತಾ ಇದ್ರಲ್ಲ ಇಡೀ ಪ್ರಪಂಚದಲ್ಲಿ ನಾನು ಸೊಸೆ ಥರ ಅಡುಗೆ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ರು, ಅವ್ರಿಗೆ ಇವಾಗ ಊಟ ಊಟದ ರುಚಿ ತೋರಿಸಬೇಕು ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ ಅವನು. ಹೌದಾ, ಏನು ಊಟದ ತೊಗೊಂಬಂದಿದ್ಯಾ ನೀನು ಇವಾಗ ಅಂತ ಕೇಳಿದ ತಕ್ಷಣ, ಎಲ್ರಿಗೂ ಶಾಕ್ ಆಗುತ್ತೆ. ಬರಲಿ ಇರು ಅಮ್ಮ, ಅವ್ರಿಗೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಅಂದರೆ ನಿಮಗೆಲ್ಲ ಗೊತ್ತಾಗಬೇಕು, ಮನೆ ಊಟ ಹೇಗಿರಬೇಕು ಅಂತ ಅವ್ರಿಗೆ ಗೊತ್ತಾ ತೋರಿಸೋ ಥರ ಮಾಡ್ತೀನಿ ಇರಿ ಅಂಥೇಳಿ ಅವಳು ಭಾಗ್ಯ ಕೊಟ್ಟಿರೋ ಊಟನೇ ತೊಗೊಂಬಂದಿರ್ತಾನೆ ಅವನು. Okay friends, thank you.